ಭಗವದ್ಗೀತೆಯು ಧರ್ಮ, ಕರ್ಮ ಮತ್ತು ಜೀವನ ಪ್ರೀತಿಯ ಪಾಠಗಳನ್ನು ನೀಡುತ್ತದೆ. ಅದರಲ್ಲಿರುವ ಉಪದೇಶಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಜೀವನ ಸುಲಭವಾಗುತ್ತದೆ. ಮನುಷ್ಯನಿಗೆ ಇರುವ ಅತಿ ದೊಡ್ಡ ಶತ್ರು ಯಾವುದು? ಅದರಿಂದ ಏನೆಲ್ಲ ಆಗುತ್ತದೆ? ಸಂತೋಷ ಮತ್ತು ಸುಖದ ಮಾರ್ಗ ಯಾವುದು ಎಂದು ಹೀಗೆ ಹೇಳಿದ್ದಾನೆ. ಭಗವದ್ಗೀತೆಯು ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವೆ ನಡೆದ ಜ್ಞಾನದ ಸಂಭಾಷಣೆಯಾಗಿದೆ. ಅದರಲ್ಲಿ ಜೀವನದ ಸಂಪೂರ್ಣ ಸಾರವನ್ನು ವಿವರಿಸಲಾಗಿದೆ. ಭಗವದ್ಗೀತೆಯು ಧೃತರಾಷ್ಟ್ರನ ಒಂದು ಪ್ರಶ್ನೆಯಿಂದ ಪ್ರಾರಂಭವಾಗುತ್ತದೆ. ಅದು ಅಜ್ಞಾನದಿಂದ ಜ್ಞಾನದ ಕಡೆಗೆ ಕೊಂಡೊಯ್ಯುತ್ತದೆ. ಗೀತೆಯಲ್ಲಿ ನೀಡಿದ ಬೋಧನೆಗಳು ಇಂದಿಗೂ ಪ್ರಸ್ತುತವಾಗಿದೆ. ಅದು ಮನುಷ್ಯನಿಗೆ ಸರಿಯಾದ ಜೀವನ ಮಾರ್ಗವನ್ನು ತೋರಿಸುತ್ತದೆ. ಅದು ಜೀವನದ ಅರ್ಥವನ್ನು ಬಹಳ ಸುಂದರವಾಗಿ ವಿವರಿಸುತ್ತದೆ. ಭಗವದ್ಗೀತೆಯನ್ನು ಅನುಸರಿಸುವ ವ್ಯಕ್ತಿಯು ಜೀವನದಲ್ಲಿ ಎಂದಿಗೂ ಸೋಲನ್ನು ಅನುಭವಿಸುವುದಿಲ್ಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಚಿಂತೆಯಿಂದ ಏನೆಲ್ಲ ಆಗುತ್ತದೆ, ಆತಂಕ, ದುಃಖ ಪಡುವ ವ್ಯಕ್ತಿ ಜೀವನದಲ್ಲಿ ಏನಾಗುತ್ತಾನೆ ಎಂದು ವಿವರಿಸಲಾಗಿದೆ. ಸಂತೋಷ ಮತ್ತು ಶಾಂತಿ ಪಡೆಯಲು ಇರುವ ಮಾರ್ಗವನ್ನು ಸಹ ಹೇಳಲಾಗಿದೆ. ಚಿಂತೆಯ ಜಾಯತೆ ದುಃಖಂ ನಾಣ್ಯತೆ ಹೇತಿ ನಿಶ್ಚಯಿ ತಯ ಹೀನ ಸುಖೀ ಶಾಂತ ಸರ್ವತ್ರ ಗಲಿತಸ್ಪೃಹ. ಅರ್ಥ, ಚಿಂತೆಯಿಂದಲೇ ದುಃಖವು ಉಂಟಾಗುತ್ತದೆ, ಬೇರೆ ಯಾವುದೇ ಕಾರಣದಿಂದಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳುವವನು ಎಲ್ಲ ಆಸೆಗಳನ್ನು ತ್ಯಜಿಸುತ್ತಾನೆ ಮತ್ತು ಆತಂಕದಿಂದ ಮುಕ್ತನಾಗುತ್ತಾನೆ, ಸಂತೋಷ ಮತ್ತು ಶಾಂತಿಯನ್ನು ಪಡೆಯುತ್ತಾನೆ. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವಿಲ್ಲವೋ ಅವರ ಮನಸ್ಸೇ ಶತ್ರುವಾಗಿ ವರ್ತಿಸುತ್ತದೆ ಎಂದು ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳಿದ್ದಾನೆ. ಮನಸ್ಸು ತುಂಬಾ ಚಂಚಲವಾಗಿದೆ ಮತ್ತು ಅದನ್ನು ನಿಯಂತ್ರಿಸುವುದು ನಮ್ಮ ಕೆಲಸವಾಗಿದೆ. ಇಲ್ಲದಿದ್ದರೆ ಅದು ನಮ್ಮ ಹಿತಾಸಕ್ತಿಯಲ್ಲದ ಅನೇಕ ಕೆಲಸಗಳನ್ನು ಮಾಡುವಂತೆ ಮಾಡುತ್ತದೆ. ಕೋಪವು ಗೊಂದಲವನ್ನು ಉಂಟುಮಾಡುತ್ತದೆ ಮತ್ತು ಗೊಂದಲವು ಬುದ್ಧಿಯನ್ನು ಕರುತ್ತದೆ ಎಂದು ಶ್ರೀಕೃಷ್ಣ ಗೀತೆಯಲ್ಲಿ ಹೇಳುತ್ತಾನೆ. ಬುದ್ಧಿ ಕೆಟ್ಟು ತರ್ಕ ನಾಶವಾಗಿ ಮನುಷ್ಯನನ್ನು ಅವನತಿಯತ್ತ ಕೊಂಡೊಯ್ಯುತ್ತದೆ. ಹೇಡಿಗಳು ಮತ್ತು ದುರ್ಬಲರು ಮಾತ್ರ ವಿಧಿಯ ಕೈಯಲ್ಲಿ ಜೀವನವನ್ನು ನೀಡುತ್ತಾರೆ. ಆದರೆ ಬಲಿಷ್ಠರು ಮತ್ತು ಸ್ವಾವಲಂಬಿಗಳು ಎಂದಿಗೂ ವಿಧಿಯ ಮೇಲೆ ಅವಲಂಬಿತರಾಗುವುದಿಲ್ಲ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಭಗವದ್ಗೀತೆಯ ಪ್ರಕಾರ ಮನುಷ್ಯನು ಅವನ ನಂಬಿಕೆಯಿಂದ ಸೃಷ್ಟಿಸಲ್ಪಟ್ಟಿದ್ದಾನೆ. ಅವನು ಏನನ್ನು ನಂಬಿದ್ದಾನೋ ಅವನು ಅದೇ ಆಗುತ್ತಾನೆ. ಆದ್ದರಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡುವಾಗ ಯಾವಾಗಲೂ ನಿಮ್ಮ ಮೇಲೆ ನಿಮಗೆ ನಂಬಿಕೆಯಿರಲಿ. ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸು ಚಂಚಲವಾಗಿರುತ್ತದೆ ಎಂದು ಗೀತೆಯಲ್ಲಿ ಬರೆಯಲಾಗಿದೆ. ಚಂಚಲ ಮನಸ್ಸನ್ನು ನಿಯಂತ್ರಿಸುವುದು ಬಹಳ ಕಷ್ಟದ ಕೆಲಸವಾದರೂ ಅಭ್ಯಾಸದಿಂದ ಅದನ್ನು ನಿಯಂತ್ರಿಸಬಹುದು. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಧ್ಯಾನದ ಮೂಲಕ ಮನಸ್ಸನ್ನು ನಿಯಂತ್ರಿಸಲು ಪ್ರಯತ್ನಿಸಬೇಕು. ಶ್ರೀಕೃಷ್ಣನು ಜೀವನದಲ್ಲಿ ಯಾರೊಂದಿಗಾದರೂ ನಡೆಯುವುದು ಸಂತೋಷವನ್ನು ತರುವುದಿಲ್ಲ ಮತ್ತು ಯಾವುದೇ ಗುರಿಯನ್ನು ತಲುಪುವುದಿಲ್ಲ. ಆದ್ದರಿಂದ ಸದಾ ಒಬ್ಬಂಟಿಯಾಗಿ ತನ್ನ ಕರ್ಮವನ್ನು ನಂಬಿ ನಡೆಯಬೇಕು ಎಂದು ಹೇಳಿದ್ದಾನೆ. ಕೃಷ್ಣನು ಗೀತೆಯಲ್ಲಿ ಹೇಳುವ ಪ್ರಕಾರ ಎಲ್ಲಾ ಒಳ್ಳೆಯ ಕಾರ್ಯಗಳ ಫಲವನ್ನು ಬಿಟ್ಟುಬಿಡಿ ಮತ್ತು ನಿಮ್ಮನ್ನು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿ. ದುಃಖಿಸುತ್ತಾ ಕುಳಿತುಕೊಳ್ಳಬೇಡಿ. ನಾನು ನಿಮ್ಮನ್ನು ಎಲ್ಲಾ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ.